ಇವತ್ತು ಕರ್ನಾಟಕದಲ್ಲಿ ಎಲ್ಲಿ ಕೇಳಿದ್ರು ಕೂಡ ದ್ವಾಪರ ಸಾಂಗಿನದ್ದೇ ಹವ ಆಗಿದೆ ಅಂತಹ ಒಂದು ಮಧುರ ಕಂಠದ ಗಾಯಕ ನಮ್ಮ ಜೊತೆಗೆ ಜಸ್ಕರನ್ ಅವರಿದ್ದಾರೆ ಸರ್ ನಮಸ್ತೆ ನಮಸ್ತೆ ಸರ್ ವೆಲ್ಕಮ್ ಟು ಮುದೋಳ್ ಥ್ಯಾಂಕ್ ಯು ಸೋ ಮಚ್ ಸರ್ ಫಸ್ಟ್ ಆಫ್ ಆಲ್ ಇನ್ ಮುದೋಳ್ ಹಳ್ಳಿಕಟ್ಟಿ ಫೌಂಡೇಶನ್ ಇಸ್ ದ ಫೇಮಸ್ ಇನ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ವರ್ಕ್ ಅಬೌಟ್ ದಿಸ್ ಕಂಟಿನ್ಯೂಸ್ What do you feel about your song in uh, warm success in Karnataka? What do you say about the Karnataka people? I'm really grateful for the response people are giving to Dwapara and uh, I'm really really thankful to everyone uh, for their blessings and uh, I just want the same kind of uh, love and support throughout my life and I promise that I'll keep working hard for the same. Uh, if any next uh, project working you are? Yes, uh, right now uh, I've recorded few more projects. Uh, one with Arjun Jani and like I've recorded around four or five songs for Kannada movies, and uh, soon they are gonna release like uh, from September only. Uh, the next song is uh, like the uh, new projects are gonna come. So I hope uh, they also get the same kind of love from everyone. What do you say to in kannada film industry? i actually want to work for all the music directors, for all the stars, so i'm looking forward for great, great opportunities in canada in film industry. Uh, it's uh, today harlikati foundation 5th anniversary, uh, foundation. what do you say in this program? Uh, i'd like to congratulate that it's their 5th fifth, uh, fifth anniversary and uh, many more to come and I, I wish all the very, very best to the foundation. a big, big thanks to dr. tv harlikati for organizing this amazing event. ಎಸ್ ಇದಿಷ್ಟು ಅರಳಿಕಟ್ಟಿ ಫೌಂಡೇಶನ್ ಐದನೇ ವಾರ್ಷಿಕೋತ್ಸವಕ್ಕೆ ಆಗಮಿಸಿರುವಂತಹ ಪ್ರಖ್ಯಾತ ಹಿನ್ನೆಲೆಯ ಗಾಯಕ ಜಸ್ಕರಣ್ ಸಿಂಗ್ ಇವತ್ತು ಎಲ್ಲ ಕಡೆಯೂ ಕೂಡ ಜೇನ ಧನಿಯೊಳೆ ಮೀನ ಕಣ್ಣೋಳೆ ಅನ್ನುವಂಥ ಹಾಡುದಿನ ಹಾಡಿನ ಮೂಲಕ ಕರ್ನಾಟಕದ ಮನೆ ಮಾತಾಗಿದ್ದಾರೆ ಅವರ ಎಲ್ಲ ಬೇರೆ ಬೇರೆ ಇನ್ನು ಮುಂದಿನ ಹಾಡುಗಳಿಗೆ ನಾವು ಅವ್ರಿಗೆ ಆಲ್ ದ ಬೆಸ್ಟ್ನ ಹೇಳ್ತಾ ಇದ್ದೀವಿ ನೆಕ್ಸ್ಟ್ ಫ್ಯೂಚರ್ ಎಸ್ ಕ್ಯಾಮ್ರಾ ಪರ್ಸನ್ನ ಶಂಕರಗೌಡ ಪಾಟೀಲ್ ಜೊತೆ ಮಹಾಂತೇಶ್ ರೇಮ್ ಆನ್ ಟಿವಿ ನ್ಯೂಸ್ ಮುದ್ವಾಳ ಹಜಾರೆ ಫೌಂಡೇಶನ್ ಪದ್ಮಾವತಿ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಟ್ ನ ಪದ್ಮಾವತಿ ಇಂಟರ್ ನ್ಯಾಷನಲ್ ಸ್ಕೂಲ್ ವಿಶಾಲವಾದ ವಾತಾವರಣ ನುರಿತ ಶಿಕ್ಷಕರಿಂದ ಮಕ್ಕಳಿಗೆ ಕ್ವಾಲಿಟಿ ಶಿಕ್ಷಣ ಬೃಹತ್ ಕ್ಲಾಸ್ ರೂಮ್ ಪ್ರತಿದಿನವೂ ಪ್ರಾಕ್ಟಿಕಲ್ ಕ್ಲಾಸಸ್ ಕಂಪ್ಯೂಟರ್ ಕ್ಲಾಸ್ ಲ್ಯಾಬೊರೇಟರಿ ಓದಲು ದಿ ಬೆಸ್ಟ್ ಲೈಬ್ರರಿ ವ್ಯವಸ್ಥೆ ಪಠ್ಯ ಮತ್ತು ಪಠ್ಯೇತರ ಚಟುವಟಿಕೆಗಳಿಗೆ ವಿಶೇಷ ಒತ್ತು ಎನ್ಸಿಸಿ ಎನ್ಎಸ್ಎಸ್ ಮತ್ತು ಸ್ಪೋರ್ಟ್ಸ್ ಟ್ರೈನಿಂಗ್ ಸಾಂಸ್ಕೃತಿಕ ಚಟುವಟಿಕೆಗಳ ವಿಶೇಷ ಟ್ಯಾಲೆಂಟ್ ಶೋ ಗರ್ಲ್ಸ್ ಅಂಡ್ ಬಾಯ್ಸ್ ಗೆ ಪ್ರತ್ಯೇಕ ಹಾಸ್ಟೆಲ್ ಭೋಜನ ಕೆಮ್ಮೆಸ್ ಲೋಕಲ್ ವಿದ್ಯಾರ್ಥಿಗಳಿಗಾಗಿ ಬಸ್ಸಿನ ಸೌಲಭ್ಯ ನಿಮ್ಮ ಮಕ್ಕಳ ಟಾಪ್ ಗಾಗಿ ಸಿಬಿಎಸ್ಇ ಇಂಟರ್ ನ್ಯಾಷನಲ್ ಪದ್ಮಾವತಿ ಸ್ಕೂಲ್ ಎಲ್ಕೆಜಿ ಟು ಟೆಂತ್ ವಿದ್ಯಾರ್ಥಿಗಳ ಅಡ್ಮಿಷನ್ ಓಪನ್ ಆಗಿದೆ ಪದ್ಮಾವತಿ ಇಂಟರ್ ನ್ಯಾಷನಲ್ ಸ್ಕೂಲ್ ಸಿಬಿಎಸ್ಇ ಸ್ಕೂಲ್ ಡೇಕಂ ಬೋರ್ಡಿಂಗ್ ಸ್ಕೂಲ್ ನಂಬರ್ ಒನ್ ಡೇಕಂ ಬೋರ್ಡಿಂಗ್ ಸ್ಕೂಲ್ ಇನ್ ಬಾಗಲ್ಕೋಟ್ ನಂಬರ್ ಏಟೀನ್ ಇನ್ ಇಂಡಿಯಾ ಅವಾರ್ಡೆಡ್ ಬೈ ಎಜುಕೇಷನ್ ಟುಡೇ ಇಂಟರ್ ನ್ಯಾಷನಲ್ ಮ್ಯಾಗ್ಜಿನ್ ಸಂಪರ್ಕಿಸಿ ಪದ್ಮಾವತಿ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಟ್ ಹೊಸೂರ್ ತಾಲೂಕ್ ರಬಕವಿ ಬದಹಟ್ಟಿ ಜಿಲ್ಲೆ ಬಾಗಲಕೋಟೆ ರನ್ ಟಿ ವಿ ನ್ಯೂಸ್ ವಿಡಿಯೋಸ್ ನೋಡಲು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಪ್ರೆಸ್ ಮಾಡಿ